Gilli ಯಾಕೆ ಕಾವ್ಯ ಹಾಗೆ ಹೇಳಿರ್ಬೋದು? ಅವಳ ಮನ್ಸಲ್ಲಿ ಅದಿದೆಯಾ?
ಗೊತ್ತಿಲ್ಲ.
ನಿನ್ ಮನ್ಸಲ್ಲಂತೂ ಆತರ ಇಲ್ಲ ಅಲ್ವಾ?
ನನ್ಗೇನು ಅರ್ಥ ಆಗಲ್ಲ, ಚಿಕ್ಕ ಹುಡುಗನ ಅನ್ಬಿಟ್ಟು.
ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ.
Okay guys, welcome back to Vlogger Kannadiga YouTube channel. ವಿಡಿಯೋನ ಪೂರ್ತಿ ನೋಡಿ. ದೊಡ್ಮನೆ ಹಬ್ಬ ಅಂತೂ ಮಸ್ತಾಗಿದೆ. ಇನ್ನೂ ಕೂಡ ಕ್ಲಿಪ್ಸು ಬೇಕಾದಷ್ಟು ಕ್ಲಿಪ್ಸ್ಗಳಿದೆ ಈ ವಿಡಿಯೋದೊಳಗೆ. ನೀವೇನೇ ನೋಡ್ತಿರೋದಂಗೆ ಮೊದಲನೇ ವಿಡಿಯೋದಲ್ಲಿ ನಮ್ಮ gilli ಕಾವ್ಯ ಡ್ಯಾನ್ಸ್ ಎಷ್ಟು ಮಸ್ತಾಗಿ ಮಾಡಿದಾರಪ್ಪ ಅಂತ ಅಂದರೆ, ಈ ದೊಡ್ಡ ಮನೆ ಹಬ್ಬದಲ್ಲಿ ಏನೋ ಒಂದು ತಾರೆಗಳ ಥರ ಮಿಂಚ್ಕೊಂಡು ಎಲ್ಲ biggboss ಸ್ಪರ್ಧಿಗಳೂ ಕೂಡ ಬಂದಿದ್ದರು. ತುಂಬಾ ಸಕ್ಸಸ್ಫುಲ್ಲಾಗಿ ದೊಡ್ಮನೆ ಹಬ್ಬ ನಡೀತು ಅಂತಲೇ ಹೇಳ್ಬೋದು. ಕೋಟ್ಯಾಂತರ ಅಲ್ಲ, ಲಕ್ಷಾಂತರ ಜನಗಳು ಸೇರಿದರು ಅಂತಲೇ ಹೇಳ್ಬೋದು ಗೈಸ್. ಎಷ್ಟೊಂದು ಮಸ್ತಾಗಿ ಮಾಡಿದ್ದಾರೆ ಹಬ್ಬನ ಅಂತ ನೋಡಬೇಕು ಅಂತಂದರೆ ಈ ದೊಡ್ಮನೆ ಹಬ್ಬ ವಿಡಿಯೋನ ಪೂರ್ತಿ ನೋಡಿದರೆ ನಿಮಗೇನೆ ಅರ್ಥ ಆಗುತ್ತೆ. ಮೊದಲನೇದಾಗಿ ಆ ಒಂದು ನಮ್ಮ gilli ಮತ್ತು ಕಾವ್ಯ, ಹಾಗೆಯೇ ರಾಶಿಕಾ ಮತ್ತು ಸೂರಜ್, ಇವರಿಬ್ಬರು ಒಂದು ಜೋಡಿ ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಫೇಮಸ್ ಆದ ಜೋಡಿ ಅಂತಲೇ ಹೇಳ್ಬೋದು. ಆ ಒಂದು ಜೋಡಿಗೆ ಒಂದು ಟಾಸ್ಕ್ನ ಇಡ್ತಾರೆ, ಅಂದರೆ ಡ್ಯಾನ್ಸಿಂಗ್ ಟಾಸ್ಕು. ಎಷ್ಟು ಮಸ್ತಾಗಿ ಮಾಡ್ತಾರಪ್ಪ ಅಂತ ಅಂದರೆ, ನಮ್ಮ ರಾಶಿಕು ಸೂರಜು ನಾಚ್ಕೊಂಡು, ಅಂದರೆ ಸ್ಟೇಜ್ ಮೇಲೆ ನಾಚ್ಕೊಂಡು ತುಂಬಾ ನಾಚಿಕೆಯಿಂದ ಆ ಡ್ಯಾನ್ಸ್ನ ಮಾಡ್ತಾರೆ. ಆದರೆ ಅವ್ರಿಗೆ ಅಷ್ಟು ಡ್ಯಾನ್ಸ್ ಮೇಲೆ ಇಂಟ್ರೆಸ್ಟ್ ಬರೋದಿಲ್ಲ ಅನಿಸುತ್ತೆ. ಬಟ್ gilli ಮತ್ತು ಕಾವ್ಯ ಅಂತೂ ಮಸ್ತು ಡ್ಯಾನ್ಸ್ ಮಾಡಿ ಸಖತ್ ಎಂಟರ್ಟೈನ್ಮೆಂಟ್ ಮಾಡಿದಾರಪ್ಪ. ಇದು ಏನು ಅದು ನಿನ್ನೆ ನೈಟು ಲೈವ್ ಇತ್ತು, ಅಂದರೆ ಲೈವ್ ಎಪಿಸೋಡ್ ಇತ್ತು. biggboss ದೊಡ್ಮನೆ ಹಬ್ಬ ಎಪಿಸೋಡು ಮಸ್ತಾಗಿತ್ತು ಅಂತಲೇ ಹೇಳ್ಬೋದು ಗೈಸ್. ಈ ಒಂದು ಡ್ಯಾನ್ಸಲ್ಲಿ ನೀವೇ ನೋಡ್ತಿರ್ಬೋದು ಎಷ್ಟು ಹುಮ್ಮಸ್ಸಿದೆ ನಮ್ಮ gilli ಮತ್ತು ಕಾವ್ಯನಿಗೆ. ಅದೇ biggboss ಮನೆ ಒಳಗಿದ್ದ ಕಾವ್ಯನಿಗೆ gilli ಜೊತೆ ಡ್ಯಾನ್ಸ್ ಮಾಡು ಅಂತ ಅಂದರೆ ಮಾಡ್ತಾ ಇರಲಿಲ್ಲ. ಆದರೆ ಈಗ ಮಾತ್ರ ಮಸ್ತಾಗಿ gilli ಕೂಡ ಡ್ಯಾನ್ಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಗೈಸ್. ಹಾಗೆಯೇ ನೆಕ್ಸ್ಟು ಹೇಳ್ಬೇಕಪ್ಪ ಅಂತ ಅಂದರೆ ಒಂದು ಟಾಸ್ಕ್ ಇರುತ್ತೆ. ಮತ್ತೊಂದು ಟಾಸ್ಕ್ ಏನೋ ತೋರಿಸ್ತಾರೆ, ಅದನ್ನು ಆ್ಯಕ್ಟಿಂಗ್ ಮುಖಾಂತರ, ಅಂದರೆ ಅದನ್ನು ಹೇಳ್ದಲೆ ಇನ್ನೊಂದು ಥರ ಹೇಳ್ಬೇಕಾಗಿರುತ್ತೆ. ಅದರಲ್ಲಿ ನಮ್ಮ ಒಂದು ಏನು ಆ್ಯಂಕರ್ ಇರ್ತಾರೆ ಅವರು ತೋರಿಸಿದಾಗ gilli ಅದನ್ನು ಹೇಳ್ತಾನೆ, ನಾನು ನಿನ್ನ ಏನು ಮಾಡ್ತಿದ್ದೀನಿ ಅಂತ ಹೇಳ್ತಾನೆ. ಬಟ್ ಆದರೆ ಕಾವ್ಯ ಅವರು ಹೇಳ್ತಾರೆ, ಲವ್ ಮಾಡ್ತಿದ್ದೀಯಾ ಅಂತ. ಅಂದರೆ ಅವನು ಹೇಳೇ ಇಲ್ವಲ್ಲ ಗೈಸ್, ಯಾವಾಗಲೂ ಕಾವ್ಯಂಗೆ ಡೈರೆಕ್ಟಾಗಿ ಹೋಗಿ ನಾನು ನಿನ್ನ ಲವ್ ಮಾಡ್ತಿದ್ದೀನಿ ಅಂತ ಹೇಳೇ ಇಲ್ವಲ್ಲ, ಆದರೂ ಕೂಡ ಯಾಕೆ ಹೇಳ್ತಿದ್ದೀಯ ಅಂತ ಕೇಳ್ತಾನೆ ಗೈಸ್.
ಆವಾಗ ಬಂದ್ಬಿಟ್ಟು ನಮ್ಮ ಒಂದು ಏನು ಆ್ಯಂಕರ್ ಇರ್ತಾರೆ, ಏನು ನಡೀತಾ ಇದೆಯಮ್ಮ ಸ್ಪಂದನ ಇಲ್ಲಿ ಅಂತ ಆ್ಯಂಕರು ಕೇಳಿದಾಗ ಸ್ಪಂದನ ಅವರು ಹೇಳ್ತಾರೆ, ಇಲ್ಲಿ ಏನು ನಡೀತಾ ಇದೆಯೋ ನನಗೂ ಕೂಡ ಅರ್ಥ ಆಗ್ತಿಲ್ಲ, ಆದರೂ ಕೂಡ ಇವರಿಬ್ಬರಿಗೂ ಆ ಒಂದು ಏನೊಂದು ದೃಷ್ಟಿ ತೆಗೆಯೋದಿರುತ್ತೆ, ದೃಷ್ಟಿನ ತೆಗೆದ್ಬಿಟ್ಟು ಇಬ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸ್ತಾರೆ. ಅಂದರೆ ನಮ್ಮ ಸ್ಪಂದನ ಅವರು ಅವ್ರದ್ದೇ ಗೊತ್ತಲ್ಲ, ಮೊದಲೇ ಒಂದು ಸಖತ್ತು ಕಾಮಿಡಿ ಮಾಡ್ತಾರೆ ಮತ್ತು ಜಾಸ್ತಿ ಕೀಟ್ಲೆ ಮಾಡ್ತಾರೆ ನಮ್ಮ ಸ್ಪಂದನ ಅವರು. ಎಷ್ಟು ಕ್ಯೂಟ್ ಕ್ಯೂಟಾಗಿದ್ರಪ್ಪ ಅಂತಂದರೆ ಎಲ್ಲರೂ ಕೂಡ ಮಸ್ತಾಗಿ ಹೊರಟು ಬಂದಿದ್ದರು. ನಮ್ಮ ರಕ್ಷಿತಾ ಅವರಂತೂ ಸಖತ್ತಾಗಿ ಹೊರಟು ಬಂದಿದ್ದರು. ನಮ್ಮ ರಕ್ಷಿತಾ, ರಘುವಣ್ಣ ಆಗ್ಬೋದು, gilli, ಸ್ಪಂದನ ಇನ್ನೂ ಕೂಡ ಮಸ್ತ್ ಮಸ್ತಾಗಿ ಹೊರಟು ಬಂದಿದ್ರು ಅಂತಲೇ ಹೇಳ್ಬೋದು ಗೈಸ್. ಹಾಗೆಯೇ ನೆಕ್ಸ್ಟ್ ಕ್ಲಿಪ್ ರೆಡಿ ಇದೆ. ನೆಕ್ಸ್ಟ್ ಕ್ಲಿಪ್ ಏನಿರ್ಬೋದು ಅಂತ ಗೆಸ್ ಮಾಡೋಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ರಿ. ಹಾಗೆಯೇ ಇಲ್ಲಿವರೆಗೂ ಕೂಡ ವಿಡಿಯೋ ನೋಡಿದ್ದೀರಾ ಅಂತಂದರೆ ನನ್ನ ಫೇಸ್ ರಿವೀಲ್ ಮಾಡಲಿಕ್ಕೆ ಇನ್ನೂ ತುಂಬಾ ಸಬ್ಸ್ಕ್ರೈಬರ್ಸ್ ಬೇಕು. ಅಂದರೆ 280 ಸಬ್ಸ್ಕ್ರೈಬರ್ಸ್ಗಳು ಬೇಕು, 270 ಸಬ್ಸ್ಕ್ರೈಬರ್ಸ್ಗಳು ಬೇಕು. ಪಟ ಪಟನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ ರಿವೀಲ್, ದೊಡ್ಡ ದೊಡ್ಡ ಮಂದಿಗಳ ಯೂಟ್ಯೂಬ್ ಇನ್ಕಮ್ ಆದಾಯನ ರಿವೀಲ್ ಮಾಡೋ ಟೈಮ್ ಬರುತ್ತೆ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳ ಜೀವನ, ಲೈಫ್ ಸ್ಟೈಲು, ನಿಮ್ಮ ಲೈಫ್ ಸ್ಟೈಲ್ ಕೂಡ ಬದಲಾಗುತ್ತೆ ಅಂತಲೇ ಹೇಳ್ಬೋದು ಗೈಸ್. ಹಾಗೆಯೇ ನೆಕ್ಸ್ಟ್ ಕ್ಲಿಪ್ ರೆಡಿಯಾಗಿದೆ ನೋಡಿ, ಬನ್ನಿ ಗೈಸ್ ನೋಡೋಣ. ನೋಡಿದ್ರಲ್ಲ ಗೈಸ್, ನಮ್ಮ gilli ಅವರ ಒಂದು ಕ್ರೇಜ್ನ, ಅಂದರೆ biggboss ಒಳಗಿದ್ದಾಗಲೂ ಅಷ್ಟೇ, ಆಚೆ ಬಂದಾಗಲೂ ಅಷ್ಟೇ, ಅವರ ಕ್ರೇಜ್ ಅಂತೂ ನಿಲ್ಲೋದೇ ಇಲ್ಲ ಗೈಸ್. ಇದು ದೊಡ್ಡ ಮನೆ ಹಬ್ಬನೋ ಅಥವಾ gilli ಹಬ್ಬನೋ ಅಂತ ಎಲ್ರಿಗೂ ಕೂಡ ಕನ್ಫ್ಯೂಷನ್ ಆಗಿತ್ತು. ಆ ರೇಂಜಿಗೆ ಒಂದು ದೊಡ್ಡ ಮನೆ ಹಬ್ಬದಲ್ಲಿ ಗಿಲ್ಲಿಗೆ ರೆಸ್ಪೆಕ್ಟ್ ಇತ್ತು ಅಂತಲೇ ಹೇಳ್ಬೋದು ಗೈಸ್. ಹಾಗೆಯೇ ನೀವು ಇಲ್ಲಿ ಒಂದು ಗಮನಿಸಬೇಕಾಗಿರೋ ವಿಷಯ ಅಂತ ಅಂದರೆ, not only Karnataka, ಅಂದರೆ biggboss ಕನ್ನಡ ಯಾವ ಸೀಸನ್ನನ್ನು ಕೂಡ, ಎಲ್ಲ ಸೀಸನ್ನನ್ನು ಕೂಡ ಕರ್ನಾಟಕಕ್ಕೆ ಸೀಮಿತವಾಗಿದ್ದು, ಕೆಲವೊಂದು ಮಾತ್ರ ಆಚೆ ಕಡೆಯಿಂದ ವೋಟ್ಸ್ಗಳು ಬರ್ತಿದ್ವು. ಅಂದರೆ ನೋಡ್ತಾಯಿದ್ರು ಕನ್ನಡ ಬರೋರು ಆಚೆ ಇದ್ದರು. ಬಟ್ this season ಅಂದರೆ 2026 Bigg Boss season 12 ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಕ್ಕಪ್ಪ ಅಂತ ಅಂದರೆ ಅದು ಎಲ್ರಿಗೂ ಕೂಡ ಗೊತ್ತಿರುವಂಥನೇ ವಿಷಯ. ನಮ್ಮ gilli ಅವರ ಫ್ಯಾನ್ ಪೇಜ್ ಮಸ್ತಾಗಿ ಒಂದು ಆ ದೊಡ್ಡ ಮನೆ ಹಬ್ಬನ ಆಚರಿಸಿದ್ರು ಅಂತಲೇ ಹೇಳ್ಬೋದು ಗೈಸ್. ಇನ್ನೂ ಕೂಡ ದೊಡ್ಡ ಮನೆ ಹಬ್ಬದ ಕ್ಲಿಪ್ಸ್ಗಳನ್ನ, ಅಂದರೆ ದೊಡ್ಡ ಮನೆ ಹಬ್ಬದ ವೀಡಿಯೋಸ್ಗಳನ್ನ ಮಾಡೋದು ಬೇಜಾನಿದೆ. ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ ಗೈಸ್. ಯಾಕಪ್ಪ ಅಂತ ಒಂದೇ ವೀಡಿಯೋದಲ್ಲಿ ಎಲ್ಲ ಕ್ಲಿಪ್ಗಳನ್ನ ಹಾಕಿದರೆ ಎಕ್ಸ್ಪ್ಲನೇಷನ್ ಇರೋದಿಲ್ಲ. ಆದರೆ ಎಕ್ಸ್ಪ್ಲನೇಷನ್ ವಿತ್ ಕ್ಲಿಪ್ನ ಹಾಕಿದರೆ ವೀಡಿಯೋ ಲಾಂಗೆಸ್ಟ್ ಆಗಿ ನಿಮಗೆ ನೋಡಲಿಕ್ಕೂ ಕೂಡ ಇಂಟ್ರೆಸ್ಟ್ ಬರೋದಿಲ್ಲ ಅಂತ ಅದು ಒಂದೇ ಕಾರಣಕ್ಕೆ ಎಲ್ಲ ಕ್ಲಿಪ್ಗಳನ್ನ ಹಾಕಿಲ್ಲ. ಹಾಗೆಯೇ ಗೈಸ್, ನೆಕ್ಸ್ಟು ಒಂದು ಇಂಪಾರ್ಟೆಂಟ್ ವಿಚಾರನ ಮಾತಾಡೋದಿದೆ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾಕಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡಿರಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ ಗೈಸ್. ಯಾಕಪ್ಪ ಅಂದರೆ ಬೇಗ ಬೇಜಾನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಅಬ್ಬರ ಮಾಡಿರುವ ಎಪ್ಸ್ಟೀನ್ ಫೈಲ್ಸ್ ಅದರ ಬಗ್ಗೆ ಸ್ವಲ್ಪನೇ ಮಾತಾಡೋದಿದೆ. ಯಾಕಪ್ಪ ಅಂತಂದರೆ ಆ ಎಪ್ಸ್ಟೀನ್ ಫೈಲ್ಸ್ ಒಳಗೆ ನಮ್ಮ ನರೇಂದ್ರ ಮೋದಿಯವರ ಹೆಸರು ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಮಾತಾಡೋದಿದೆ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಹಾಗೆಯೇ ಪಕ್ಕದ ಬೆಲ್ಲೈಕ್ನ ಒತ್ತಿಟ್ಕೊಂಡಿರಿ. ಯಾಕಪ್ಪ ಅಂತಂದರೆ ಯಾವಾಗ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಈ ಎಪ್ಸ್ಟೀನ್ ಫೈಲ್ ಬಗ್ಗೆ ಒಂದು ದೊಡ್ಡ ಲಾಂಗೆಸ್ಟ್ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಇಂಡಿಯಾ ತನಕ ಬಂದಿದೆ ಅಂತ ಅಂದರೆ ಅದನ್ನು ನಾವು ಬಿಡಲಿಕ್ಕೆ ಆಗೋದಿಲ್ಲ. ಹಾಗೆಯೇ ನಮ್ಮ ಮೈಕಲ್ ಜಾಕ್ಸನ್ ಡ್ಯಾನ್ಸಿನ ರಾಜ, ಡ್ಯಾನ್ಸಿನ ಕಿಂಗ್ ಅಂತಲೇ ಅನ್ನಿಸ್ಕೊಂಡಿರೋರು ಅದನ್ನು ಅದೇನು ಎಪ್ಸ್ಟೀನ್ ಫೈಲ್ ಇದೆ ಅದನ್ನು ಒಂದು ಹಾಡು ಮುಖಾಂತರ ಮೊದಲೇ ಎಕ್ಸ್ಪ್ಲೈನ್ ಮಾಡಿದರು, ಜನಗಳಿಗೆ ಅರ್ಥ ಆಗಿರಲಿಲ್ಲ. ಈಗ ಎಲ್ರಿಗೂ ಕೂಡ ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಆ ಒಂದು ವಿಡಿಯೋ ಬೇಕು ಅಂತಂದರೆ ಪಟ ಪಟನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೇ ಮುಗಿಸ್ತಾ ಇದ್ದೀನಿ. ಬಟ್ ನನ್ನ ಯೂಟ್ಯೂಬ್ ಒಂದು ಜರ್ನಿನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಈ ವಿಡಿಯೋ ಎಷ್ಟು ವೈರಲ್ ಆಗುತ್ತೋ ಅಷ್ಟು ನಾನು ನೆಕ್ಸ್ಟು ಒಂದು ಎಪ್ಸ್ಟೀನ್ ಫೈಲ್ ವಿಡಿಯೋನ ಮಾಡಲಿಕ್ಕೆ ಇಷ್ಟಪಡ್ತೀನಿ. Thank you guys, bye bye. Next ವಿಡಿಯೋದಲ್ಲಿ ಸಿಗೋಣ. Thank you so much.